ಕೋಡಿಗಲ್ ರಮೇಶ್ ಗುಂಡಾಕ್ನಲ್ಲಿ ಗಡಿಪಾರು ಮಾಡಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದಿಂದ ಒತ್ತಾಯ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಅತಿ ಸೂಕ್ಷ್ಮ ಪ್ರದೇಶದ ಹೋಬಳಿಯಾಗಿದೆ ಸದರಿ ಹೋಬಳಿಯಲ್ಲಿ ಅನೇಕ ಅಹಿತಕರ ಪ್ರಕರಣಗಳು ನಡೆದು ಚರಿತ್ರೆಯಲ್ಲಿ ದಾಖಲಾಗಿವೆ ರೈತರ ಮೇಲೆ ಹಲ್ಲೆ ನಡೆಸುವ ರೌಡಿಗಳನ್ನು ಪೊಲೀಸ್ ಇಲಾಖೆ ಗಡಿಪಾರು ಮಾಡಬೇಕು ಎಂದು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಹಾಗೂ ನಿವೃತ್ತ ಡಿವೈಎಸ್ಪಿ ಕೋನಪ್ಪರೆಡ್ಡಿ ತಿಳಿಸಿದರು ಕೆಂಪೇಗೌಡ ಒಕ್ಕಲಿಗರ ಸಂಘದ ನೇತೃತ್ವದಲ್ಲಿ ಮಂಗಳವಾರ ಬಟ್ಲಹಳ್ಳಿಯಲ್ಲಿ ಕೋಡಿಗಲ್ ರಮೇಶ್ ದೌರ್ಜನ್ಯದ ಆಯೋಜಿಸಿದ್ದ ಪ್ರತಿಭಟನಾ ಸಭೆಯಲ್ಲಿ ಅವರು ಮಾತನಾಡಿದರು ಕಳೆದ ವಾರ ಕೋಡಿಗಲ್ ಗ್ರಾಮದ ಕೋಳಿ ಫಾರಂಗೆ ಕೋಳಿ ಫೀಡ್ ಮೂಟೆಗಳನ್ನು ಸಾಗಾಣಿಕೆ ಮಾಡುತ್ತಿದ್ದ ಟೆಂಪೋ ವಾಹನದ ಚಾಲಕ ಸೇರಿದಂತೆ ಅದರಲ್ಲಿದ್ದ ಮೂವರ ಮೇಲೆ ಮುಖಂಡ ಕೋಡಿಗಲ್ ರಮೇಶ್ ಮತ್ತು ಆತನ ಮಕ್ಕಳು ಮರಣಾಂತಿಕ ಹಲ್ಲೆ ನಡೆಸಿದ್ದರು ನಂತರ ಅವರೇ ಪೊಲೀಸ್ ಠಾಣೆಗೆ ಹೋಗಿ ದೌರ್ಜನ್ಯಕ್ಕೆ ಒಳಗಾದವರ ಮೇಲೆ ದೂರು ನೀಡಿದ್ದಾರೆ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳುವಲ್ಲಿ ವಿಫಲರಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು ಕೋಡಿಗಲ್ ರಮೇಶ್ ಅತ್ಯಂತ ದುಷ್ಟನಾಗಿದ್ದಾನೆ ಅವರನ್ನು ಗಡಿಪಾರು ಮಾಡುವ ಅಥವಾ ಗುಂಡಾ ಆಕ್ನಲ್ಲಿ ಮೊಕದ್ದಮೆ ಹೂಡುವ ದಿಟ್ಟಕ್ರಮ ಕೈಗೊಳ್ಳಬೇಕು ಗುಂಡಾ ಆಕ್ನಲ್ಲಿ ಮೊಕದ್ದಮೆ ಹಾಕಿದ್ದರೆ ಕನಿಷ್ಠ ಒಂದು ವರ್ಷ ಹೊರಗಡೆ ಬರುತ್ತಿರಲಿಲ್ಲ ಪೊಲೀಸರು ದಿಟ್ಟತನ ತೋರಿದರೆ ರೌಡಿಗಳು ಬಿಲ ಸೇರುತ್ತಾರೆ ಎಂದರು ಪೊಲೀಸ್ ಇಲಾಖೆಯಲ್ಲಿ ಶಿಕ್ಷಣ ಶಿಷ್ಟರ ರಕ್ಷಣೆ ಎರಡು ಬಹಳ ಮುಖ್ಯ ದುಷ್ಟರ ಶಿಕ್ಷಣ ಆದರೆ ಸಹಜವಾಗಿ ಶಿಷ್ಟರ ರಕ್ಷಣೆ ಆಗುತ್ತದೆ ಯಾವುದೇ ಜಾತಿ ಜನಾಂಗವಾಗಲಿ ದುಷ್ಟರನ್ನು ಮಟ್ಟಹಾಕಬೇಕು ಅವರನ್ನು ಗಡಿಪಾರು ಮಾಡಬೇಕು ಗುಂಡಾ ಆಕ್ನಲ್ಲಿ ಜೈಲಿಗೆ ಹಾಕಬೇಕು ಎಂದು ಒತ್ತಾಯಪಡಿಸಿದರು ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಮತ್ತೊಬ್ಬ ನಿರ್ದೇಶಕ ಡಾ ರಮೇಶ್ ಮಾತನಾಡಿ ಸಮಾನತೆ ಸಾಮಾಜಿಕ ನ್ಯಾಯ ಒದಗಿಸಬೇಕು ದಲಿತರ ಶೋಷಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ತಡೆಗಟ್ಟುವ ದೃಷ್ಟಿಯಿಂದ ಜಾರಿಗೆ ತಂದ ಅಟ್ರಾಸಿಟಿ ಬಹುತೇಕ ದುರುಪಯೋಗವಾಗುತ್ತಿದೆ ಬಹುತೇಕರು ಅಟ್ರಾಸಿಟಿ ಅನ್ನು ದುರ್ಬಳಕೆ ಮಾಡಿಕೊಳ್ಳಲಾಗುತ್ತದೆ ಅನ್ಯಾಯ ಮಾಡಿದವರ ಮೇಲೆ ಮೊಕದ್ದಮೆ ಹೂಡಿ ಶಿಕ್ಷೆಗೆ ಗುರಿಪಡಿಸಲಿ ಅದೇ ರೀತಿಯ ಆಕ್ಟ್ ವಿನಾಕಾರಣ ದುರ್ಬಳಕೆ ಮಾಡಿಕೊಂಡು ಅಮಾಯಕರ ಮೇಲೆ ಮೊಕದ್ದಮೆ ಹಾಕಿದರೆ ದಲಿತರಿಗೆ ಏನು ಸೌಲಭ್ಯ ನೀಡಲಾಗುತ್ತದೆಯೋ ಅದೇ ಸೌಲಭ್ಯಗಳನ್ನು ದೌರ್ಜನ್ಯಕ್ಕೆ ಒಳಗಾದವರಿಗೂ ನೀಡಬೇಕು ಎಂದು ಒತ್ತಾಯಿಸಿದರು ಇತ್ತೀಚೆಗೆ ಅಟ್ರಾಸಿಟಿ ಆಕ್ಟ್ ಅನ್ನು ಕೆಲವು ಮುಖಂಡರು ರಾಜಕಾರಣಿಗಳು ಸ್ವಾರ್ಥಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ ಎಲ್ಲ ಜಾತಿ ಜನಾಂಗಗಳಿಗೂ ಸಮಾನತೆ ಒದಗಿಸಬೇಕು ಸದರಿ ಗಲಾಟೆಯ ಪ್ರಕರಣವನ್ನು ಬಟ್ಲಹಳ್ಳಿ ಪೊಲೀಸರು ದಾಖಲಿಸದೆ ಮೀನಾಮೇಷ ಎಣಿಸುತ್ತಿರುವುದು ಖಂಡನೀಯ ವಿನಾಕಾರಣ ಮೊಕದ್ದಮೆಗಳನ್ನು ಹಾಕಿಸಿ ಪೊಲೀಸ್ ಠಾಣೆ ನ್ಯಾಯಾಲಯಗಳಿಗೆ ಅಲೆದಾಡಿಸುತ್ತಿರುವುದು ನೋವಿನ ಸಂಗತಿಯಾಗಿದೆ ಪೊಲೀಸ್ ಅಧಿಕಾರಿಗಳು ಸಮರ್ಪಕ ತನಿಖೆ ನಡೆಸಿ ಅಶಾಂತಿಯನ್ನು ಹರಡಿಸುತ್ತಿರುವ ಕೋಡಿಗಲ್ ರಮೇಶ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು ಇಂತಹ ವ್ಯಕ್ತಿಗಳಿಂದ ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ಬಹಳ ಕಷ್ಟವಾಗುತ್ತದೆ ಈಗಾಗಲೇ ಕೋಡಿಗಲ್ ರಮೇಶ್ ಹಲವು ಅಮಾಯಕರ ಮೇಲೆ ಸುಳ್ಳು ಅಟ್ರಾಸಿಟಿ ಪ್ರಕರಣಗಳು ಸೇರಿದಂತೆ ವಿವಿಧ ರೀತಿಯ ಪ್ರಕರಣಗಳು ದಾಖಲಿಸಿ ಅವರಿಗೆ ಚಿತ್ರ ಹಿಂಸೆ ಕೊಟ್ಟಿರುವ ಸಾಕಷ್ಟು ಉದಾಹರಣೆಗಳು ಇವೆ ಈ ಕೂಡಲೇ ಅವರಿಗೆ ಗಡಿಪಾರು ಮಾಡದೇ ಇದ್ದರೆ ಕಾನೂನಾತ್ಮಕವಾಗಿ ಒಕ್ಕಲಿಗರ ಸಂಘ ಹೋರಾಟ ಮಾಡುತ್ತದೆ ಪೊಲೀಸ್ ಇಲಾಖೆ ಗಡಿಪಾರು ಮಾಡಲು ಶಿಫಾರಸು ಮಾಡದಿದ್ದರೆ ಒಕ್ಕಲಿಗರ ಸಂಘ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಕೆಲಸ ಮಾಡುತ್ತದೆ ಎಂದು ಹೇಳಿದರು ಕರ್ನಾಟಕ ರಾಜ್ಯ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ರಘುನಾಥ್ ರೆಡ್ಡಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸ್ಕೂಲ್ಸುಬ್ಬಾರೆಡ್ಡಿ ಯಲ್ಲಹಳ್ಳಿ ಜನಾರ್ದನ್ ರಾಜ್ಯ ಸಂಚಾಲಕರಾದ ಬೈರೇಗೌಡ ನಂದನಾಂ ರೆಡ್ಡಿ ಮುಖಂಡರಾದ ಮಾದಮಂಗಲ ಚಂದ್ರಪ್ಪ ರೆಡ್ಡಿ ಮುದ್ದಲಹಳ್ಳಿ ಬೋರ್ವೆಲ್ ರವಿ ಬಾರ್ ಚೌಡರೆಡ್ಡಿ ಬಟ್ಲಹಳ್ಳಿ ರೆಡ್ಡಿ ಬೋರ್ವೆಲ್ ನಾರಾಯಣಸ್ವಾಮಿ ಎಸ್ಎಂ ವೆಂಕಟರವಣಪ್ಪ ಕೆಬಿಆರ್ ಬೈರೆಡ್ಡಿ ರಘುನಾಥ ರೆಡ್ಡಿ ಕಡದನಮರಿ ಮಂಜುನಾಥ ರೆಡ್ಡಿ ಪಾಲು ನಾರಾಯಣ ಸ್ವಾಮಿ ಸದಾಶಿವ ರೆಡ್ಡಿ ಬೈರೇಗೌಡ ಕೋಡಿಗಲ್ ಚಂದ್ರಶೇಖರ್ ರೆಡ್ಡಿ ಬಿವಿ ಅರವಿಂದ ರೆಡ್ಡಿ ಸೇರಿದಂತೆ ನೂರಾರು ಜನರು ಭಾಗವಹಿಸಿದ್ದರು ಏನಕ್ಕೆ ಬಂದಿದ್ದೀವಿ ಅಂತಂದರೆ ಅಪ್ಪ ರೌಡಿ ಶೀಟರ್ ಅಲ್ಲೋ ಹೌದಾ ಹಲೋ ಗೊತ್ತಿಲ್ಲ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಒಂದು ಸುಮಾರು ಹತ್ತು ಹದಿನೈದು ಪೊಲೀಸ್ ಠಾಣಾ ಸಾರಹದ್ದೆಗಳಲ್ಲಿ ಅಮಾಯಕರ ಮೇಲೆ ದೌರ್ಜನ್ಯ ಮಾಡಿ ಸುಳ್ಳು ಕಂಪ್ಲೇಂಟ್ ಕೊಡಿಸಿ ಅವರುಗಳಿಂದ ದುಡ್ಡುಗಳು ವಸೂಲಿ ಮಾಡಿಕೊಂಡು ಜೀವನ ನಡೆಸತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ ಆ ವ್ಯಕ್ತಿಯ ಬಗ್ಗೆ ಸರ್ಕಾರ ಮತ್ತು ಇಲಾಖೆ ದಿಟ್ಟತನದ ಕ್ರಮ ಜರುಗಿಸಲಿಲ್ಲ ಅಂದರೆ ಒಕ್ಕಲಿಗರ ಶಕ್ತಿ ಪ್ರದರ್ಶನ ಅವತ್ತಿರ್ತದೆ ಯಾವುದಕ್ಕೂ ಹಿಂಜರಿಯುವ ಪ್ರಶ್ನೆಯೇ ಇಲ್ಲ ನಾವು ಯಾವ ಜಾತಿ ಜನಾಂಗದ ವಿರುದ್ಧವಲ್ಲ ಎಲ್ಲರೂ ಕೂಡ ಸಹಜೀವನ ಅವ್ರಿಗೆ ನಾವು ಬೇಕು ನಮಗೆ ಅವರೂ ಬೇಕು ಆದರೆ ನಮ್ಮ ವಿಶ್ವಾಸ ಯೋಗ್ಯರ ಜೊತೆಯಾಗಿ ಹೊರತು ಇಂಥ ಅಯೋಗ್ಯ ದುಷ್ಟಶಕ್ತಿಗಳೊಂದಿಗೆ ಅಲ್ಲ ಅನ್ನುವ ಮಾತನ್ನು ನಾನು ಹೇಳ್ತೇನೆ ದುಷ್ಟಶಕ್ತಿಯ ಸಂಹಾರ ಕಾನೂನರ ಚೌಕಟ್ಟಿನಲ್ಲಿಯೇ ನಡೆಯಬೇಕೆ ಹೊರತು ಅದಕ್ಕೆ ಕಡಿವಾಣ ಹಾಕಬೇಕಾದವರು ಪೊಲೀಸ್ ಇಲಾಖೆ ಆ ಪೊಲೀಸ್ ಇಲಾಖೆ ಎಚ್ಚೆತ್ತು ಕ್ರಮ ಕೈಗೊಳ್ಳಬೇಕಾಗಿದೆ ನಾನು ಸುಮಾರು ಮೂವತ್ತು ವರ್ಷಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ ಇಂಥ ದುಷ್ಟಶಕ್ತಿಗಳನ್ನು ಮೊಳಕೆಯಲ್ಲಿ ಚಿವುಟಾಕಿ ಬಂದುಕೊ ಬಂದಿದ್ದೀವಿ ಯಾವ ಕಾರಣಕ್ಕೂ ಕೂಡ ಅವನು ಎಷ್ಟೇ ದೊಡ್ಡವನಾಗಿರಲಿ ಅವನ ಎಷ್ಟೇ ಶ್ರೀಮಂತನಾಗಿರಲಿ ಅವನು ಏನೇ ಬ್ಯಾ ಅವನ ಬ್ಯಾಕ್ಗ್ರೌಂಡ್ ಇರಲಿ ಯಾವುದಕ್ಕೂ ಹಿಂಜಿರಿದೆ ಇದೆ ಅದನ್ನು ಮೊಳಕೆಯಲ್ಲೇ ರೌಡಿಸಮ್ ಅನ್ನೋದನ್ನು ಚಿವುಟಾಕೊಂಡು ಬಂದಿದ್ದೀವಿ ಇಲ್ಲಿ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇಂಥ ದುಷ್ಟಶಕ್ತಿಗಳನ್ನು ಮಟ್ಟ ಹಾಕಬೇಕು ಅಮಾಯಕರು ನೆಮ್ಮದಿಯಿಂದ ಜೀವನ ಆಗಬೇಕು ಹಳ್ಳಿಗಳಲ್ಲಿ ನೆಮ್ಮದಿಯಿಂದ ವಿಶ್ವಾಸದಿಂದ ಸಹಬಾಳ್ವೆ ಆಗಬೇಕು ಆ ಒಂದು ವಾತಾವರಣ ಪೊಲೀಸ್ ಇಲಾಖೆ ಕಲ್ಪಿಸಬೇಕು ಅಂತ ನಾನು ಹೇಳ್ತಾ ಇದೆ ಇದೇ ಒಂದು ಅಂತಿಮ ಕರೆ ಇರಲಿ ಎಲ್ಲಿ ಇರಲಿ ಅವರೇನಾದರೂ ತಪ್ಪಿ ನಡೆದರೆ ಅವತ್ತು ಅಮಾಯಕರ ಪರವಾಗಿ ನ್ಯಾಯದ ಪರವಾಗಿ ಈ ಒಂದು ರಾಜ್ಯ ಒಕ್ಕಲಿಗರ ಸಂಘ ಸುಭದ್ರವಾಗಿ ನಿಲ್ತದೆ ಅಂತ ಹೇಳ್ತಾ ನಾನು ಮಾತನಾಡುತ್ತೇನೆ ಜೈ ಹಿಂದ್ ಜೈ ಹಾಗೂ ಸುತ್ತಮುತ್ತಲಿನ ಎಲ್ಲ ನನ್ನ ಪ್ರೀತಿಯ ನನ್ನ ಜನಾಂಗದ ಅಣ್ಣ ತಮ್ಮಂದಿರೇ ಹಾಗೂ ನನ್ನ ಯೋ ಮಿತ್ರರೇ ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ನಮಗೆ ಗೊತ್ತಾಗಿದೆ ಹಾಗಾಗಿ ಇನ್ನು ಮುಂದೆ ಕೂಡ ಏನು ಇವತ್ತು ಸಹಸ್ರ ಜನಸಂಖ್ಯೆಯಲ್ಲಿ ಸೇರಿದ್ದೀರಿ ನಮ್ಮ ಕುಲಬಾಂಧವರು ಇನ್ನು ಮುಂದೆ ಕೂಡ ಯಾವುದೇ ಕಾರ್ಯಕ್ರಮ ಈಗ ಒಗ್ಗಟ್ಟಾಗೋಗಬೇಕು ಪಕ್ಷಾತೀತವಾಗಿರಬೇಕು ನಿಮ್ಮ ಬೆನ್ನಿಂದ ನಾವಿರ್ತೀವಂತ ಈ ಮತ್ತ ಈ ಸಮಯದಲ್ಲಿ ನಾನು ಮನವಿ ಮಾಡ್ತೇನೆ ಹಾಗಾಗಿ ಇನ್ನು ಮುಂದೆ ಯಾವುದೇ ರೀತಿಯ ನಮ್ಮ ಜನಾಂಗದ ಕಾರ್ಯಕ್ರಮಕ್ಕೆ ಒಗ್ಗಟ್ಟಾಗಿ ನಾವು ಮುನ್ನಡೆಯೋಣ ಈ ಥರ ದುಷ್ಟಶಕ್ತಿಗಳು ಏನಿವತ್ತು ನಮ್ಮ ಕೋರ್ಪಟ್ಟಣ ಸಂಕ್ಷಿಪ್ತ ಎಲ್ಲ ವಿವರಿಸಿದ್ದಾರೆ ಯಾವತ್ತ ಯಾವ ರೀತಿ ನಮ್ಮ ರಾಜ್ಯ ಪ್ರಸಂಗ ಈಗ ಏನು ಕೆಲಸ ಮಾಡ್ತಿದೆ ನಮ್ಮ ಮೂರು ಜನ ಡೈರೆಕ್ಟರ್ಗಳ ಒಂದು ಸಹಕಾರದಿಂದ ಹಾಗಾಗಿ ಪ್ರತಿ ತಾಲೂಕಲ್ಲೂ ಕೂಡ ನಾವು ಯಾವುದೇ ಒಂದು ನಮ್ಮ ಜನಾಂಗದ ಒಂದು ಈ ಥರ ದುಷ್ಟಮ ಕಾರ್ಯ ಕೆಲಸಗಳಿಗೆ ನಾವು ಯಾವತ್ತೂ ಬೆನ್ನಲೆ ಇರ್ತೀವಿ ಇವತ್ತು ನಮ್ಮ ತಂದೆಯವರು ಬರಬೇಕಾಯ್ತು ಕಾರ್ಯಕ್ರಮಕ್ಕೆ ಅದು ಬರೋಕ್ಕಾಗಲಿಲ್ಲ ಅವ್ರು ಪರವಾಗಿ ನಾನು ಬಂದಿದ್ದೀರಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಡಿ ಎಸ್ ಎಸ್ ಟಿಗಾದ್ರು ಬರೀ ನೋಡಿದ ರಮೇಶ್ ವ್ಯಕ್ತಿ ಏನೇ ಒಂದು ಪೈನ ಮನಮಂದರು ಇಜ್ಜೆ ಇಲ್ಲಿ ಅಟ್ಯಾಕ್ ಮನ ಜಮೀನ್ಲಂತ ವಾಡೆ ಬಿಚ್ಚಿ ಬೇರೆ ఇవంతా చేస్తూ ఉండేదాన్ని ఇంకా వాళ్ళపైన పైన కానీ వేరే డిఎస్ఎస్ వాళ్ళపైన మనం ద్వేషం లేదు మన వెనుకనే వాళ్ళు ఉండరు వాళ్ళని కింటే మనము ఉండాము వాళ్ళు మనకి స్పందిస్తూ ఉండరు మనం వాళ్ళకి స్పందిస్తూ ఉండాము సుమారు ఈ ఒక పదహైదు ఇరవై ఏళ్ళ ఇంకా వాళ్ళది దౌర్జన్యం జాస్తి అయిపోయింది వాళ్ళతోనే అమాయకులతో ఎచ్చుగట్టేది మనోళ్ళపైన కేసు లేపించేది మళ్ళీ వాడే రోల్ కాల్ చేసుకునే దాన్ని ఇంకా మనమందరూ ఇప్పుడు చేరే సమయం వచ్చింది మన జనాలంతా తొందర అయింది దాన్ని ఇంకా మనం మన డైరెక్టర్లో డిస్ట్రిక్ట్ డైరెక్టర్లు ఇంకా పోయిండే బెంగళూరు పోయిండే అట్లా మన కార్పొరేట్ ఉన్న వాళ్ళు రమేష్ వాళ్ళు ఎలవల్లి రమేష్ వాళ్ళు వీళ్ళందరినీ మనము ఇచ్చేసి మనం వానిపైన సుమారు కేసులు ఉండే కూడా వాడు మన పైనే మొదలుగా ఇది సిటీ ఇవంతా కంప్లైంట్లు ఇస్తాడో మన కేసులు ఎనికి పడుతు ఉన్నాయి దాన్ని ఇంకా మనం అందరూ చేరి వానిపైన గడిపారు చేపిచ్చేకి ఆస్పదం చేయాలంటని అందరూ చేరి మనం ఇది చేయాలంటని ఈడ పార్టీ ఇదే లేదు ఏమీ లేదు అందరూ టోటల్గా ఓబిలి మళ్ళా రెండు మూడు ఓబలిక వాళ్ళని ఇంకా తొందర ఏం ఓబుల్ అందరూ కలిసి దాని గురించి మనం రెండు మాటలు మాట్లాడి వాళ్ళకి ఏమై కానీ మనం ఐజీ కానీ డిఐజీ కానీ వీళ్ళు ముఖాంతరం మనం పోయి బెంగళూరుకి పోయి ఇచ్చి వాళ్ళని గడిపార్ చేసేకి మనం ఏర్పాటు చేయాలని నలుగురు అనే ఎవరికి ఓ పాంప్లెట్ లేదు ఒక ఫోన్ సరిగ్గా చేసిన మేము ఇట్లా మన జాతికి జరుగుతూ ఉండేట్లా అన్యాయాన్ని చట్టాలని మేమందరూ ఒక పది పదహైదు మంది కలిసి దీని ఈ కార్యక్రమాన్ని యశస్వి చేయాలనుకుంటే ఇక్కడ మీరందరూ ఇచ్చేసి ఈ కార్యక్రమాన్ని యశస్వి చేసినందుకు మీ అందరికీ నా హృత్పూర్వకంగా నా ధన్యవాదాలు తెలియజేస్తున్నాను అదేవిధంగా మన నందరాం శ్రీరామ్ రెడ్డి గారు మా ఆహ్వానాన్ని మన్నించి ఇక్కడ వచ్చినందుకు వాళ్ళు కొన్ని వాళ్ళకి తెలిసినంత జనాలకి తెలియజేసినందుకు వాళ్ళు కూడా నా కృతజ్ఞతలు తెలియజేస్తున్నాను ఇక్కడ మేము పత్రికా విలేకరులని మేము కీలకన్నా కూడా వాళ్ళే తెలుసుకొని ఈ కార్యక్రమం వచ్చి ఈ కార్యక్రమం యశస్విగా నడిపించినారు వాళ్ళు కూడా సహా మీ మా అందరి తరపున మీకు పత్రికా విలేకరులకు నా ధన్యవాదాలు తెలియజేస్తున్నాను ಏನು ಇವತ್ತು ಬಂದಿರೋ ಸಮಸ್ಯೆಗಳ ಬಗ್ಗೆ ನಾವು ಯಾವ ಥರ ನಾವು ಅದನ್ನು ಸಮಸ್ಯೆ ಬಗೆಹರಿಸ್ಕೋಬೇಕು ಯಾವ ಥರ ನಾವು ಸಮಸ್ಯೆ ಬರ್ದಂಗೆ ನೋಡ್ಕೋಬೇಕು ಅಂತ ಮುಖ್ಯ ವಿಷಯ ನನ್ನ ಅನಿಸಿಕೆ ಒಂದು ಎರಡು ವಿಷಯ ಎಲ್ಲರಿಗೂ ತಿಳಿಸ್ತೀನಿ ನನ್ನ ಅನುಭವ ನನ್ನ ಅನಿಸಿಕೆ ಏನು ಇವತ್ತು ಯಾವುದೋ ಒಂದು ಪ್ರಾಬ್ಲಮ್ ಬಂದಿದೆ ಒಂದು ವ್ಯಕ್ತಿ ವಿರುದ್ಧ ನಾವು ಇವತ್ತಿಲೆಲ್ಲ ಸೇರಿ ಏನೋ ತೊಂದರೆ ಆಗಿದೆ ಎಲ್ಲ ಸೇರಿ ಏನೋ ಮಾಡಬೇಕು ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಎಲ್ಲ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ನಾವು ಇವತ್ತಿಗೆ ಇದನ್ನು ಇಲ್ಲೇ ಬಿಡದೆ ಮುಂದಿನ ದಿನಗಳಲ್ಲಿ ನಾವು ಮಾಡುವಂಥ ಕೆಲಸ ಜಾಸ್ತಿ ಇದೆ ಜಾಸ್ತಿ ಮಾಡಬೇಕು ಪ್ರತಿಯೊಬ್ಬರೂ ವಾಲಂಟ್ರಿಯಾಗಿ ಇಂಡಿವಿಜುವಲ್ ಆಗಿ ಪರ್ಸನಲ್ ಆಗಿ ತಗೊಳ್ಳೇಬೇಕು ಇವಾಗ ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದರೆ ನಮ್ಮ ಭಾರತ ದೇಶದಲ್ಲಿರೋದೆ ನಮ್ಮ ಮನೆಯಲ್ಲಿ ಗಾಂಧಿ ಹುಟ್ಟಬೇಕು ಪಕ್ಕದ ಮನೆಯಲ್ಲಿ ಭಗತ್ ಸಿಂಗ್ ಹುಟ್ಟಬೇಕು ಈ ಕಡೆ ಮನೆಯಲ್ಲಿ ಸುಭಾಷ್ ಚಂದ್ರ ಹುಟ್ಟಬೇಕು ಅವ್ರ ಕಾವಲ್ಲಿ ಇರಬೇಕು ನಮ್ಮ ಮನೆಯಲ್ಲಿ ಗಾಂಧಿ ಹುಟ್ಟಬೇಕು ಈ ನಿರ್ಧಾರ ಬಿಡಬೇಕು ಫಸ್ಟ್ ಎಲ್ಲರೂ ಎಲ್ಲರೂ ವಾರಂಟಿಯಾಗಿ ಒಬ್ಬೊಬ್ಬ ಒಕ್ಕಲಿಗೆ ಸೈನಿಕನಾಗಿರಬೇಕು ಕುಲಕ್ಕೋಸ್ಕರ ಬಿಟ್ಟು ಒಬ್ಬ ಯಾರೋ ಯಾರು ಮುಂದೆ ಹೋಗ್ತಾ ಅಂದ್ರೆ ಇನ್ನೊಬ್ಬನ ಕೆಡಕ್ ಮಾಡಬಾರ್ದು ಮಾಡ್ಲಿಲ್ಲ ಕೈ ಆಗಿಲ್ಲ ಸುಮ್ಮನೆ ಇದ್ರೆ ತೊಂದರೆ ಇಲ್ಲ ಯಾರು ಇರೋರು ನಾಲ್ಕು ಜನ ಸರಿಯಾಗಿ ಓಡದ್ರೆ ಸಾಕು ಅದರಲ್ಲಿ ಮೂವರು ಹಿಂದೆ ಕೇಳೋ ಕೆಲಸ ಯಾರು ಮಾಡಬಾರ್ದು ದಯವಿಟ್ಟು ಕುಲ್ಬಾಂಧವ್ರಿಗೆ ಕೈ ಜೋಡಿಸಿ ಕೇಳ್ಕೊಂತೀನಿ ಎಲ್ಲಾರ್ಗು ಇದೆ ನೋವು ಎಲ್ಲರಿಗೂ ಕಾದಿದೆ ಗ್ರಹಚಾರ ಇನ್ನೂ ತಿಳ್ಕೊಳ್ಳಿಲ್ಲ ಇನ್ನೂ ಎಚ್ಚರ ವಹಿಸ್ಲಿಲ್ಲ ನೀವು ಅಂದ್ರೆ ಪ್ರತಿಯೊಬ್ಬರಿಗೂ ತಪ್ಪಿದ್ದಲ್ಲ ಇವತ್ತು ನನ್ನ ಮನೆ ನಾಳೆ ನಿನ್ನ ಮನೆ ನಾನು ಒಂದು ಸಮುದಾಯದ ಬಗ್ಗೆ ನಾನು ವಿರುದ್ಧವಾಗಿ ಮಾತಾಡ್ತಾ ಇಲ್ಲ ಇರೋ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೀನಿ ನಮ್ಮ ಕುಲಬಾಂಧವರಿಗೆ ನಮ್ಮ ಕುಲಕ್ಕಿರೋ ಸಮಸ್ಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಏನಿದೆ ಇವತ್ತು ದಯವಿಟ್ಟು ಇರೋದ್ರಲ್ಲಿ ಇನ್ನೊಂದು ವಿಷಯ ಕೇಳ್ಕೊಳ್ತಾ ಇದ್ದೀನಿ ಇವಾಗ ಅಟ್ರಾಸಿಟಿ ಕೇಸ್ ಅಂದ್ರೆ ಒಂದು ರೇಂಜ್ ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿಯಿಂದ ಕೆಳಗಡೆ ಅಪ್ಪರ್ ಮಿಲ್ ಮಿಡಿಲ್ ಕ್ಲಾಸ್ ಇರೋರೆಲ್ಲ ಲೋಯರ್ ಮಿಡಿಲ್ ಕ್ಲಾಸ್ ಇರೋರೆಲ್ಲಾನು ಅಟ್ರಾಸಿಟಿ ಅಂದ್ರೆ ಭಯ ಅವ್ನು ಸಾಲ ಕೇಳೋದಕ್ಕೆ ಭಯ ಅವ್ನಿಗೆ ಕೊಟ್ಟಿರೋ ಸಾಲ ಕೇಳಕ್ಕೆ ಭಯ ಕೆಲಸಕ್ಕೆ ಬರ್ತೀನಿ ಅಂತ ದುಡ್ಡು ವಾಪಸ್ ಕೇಳಕ್ಕೆ ಭಯ ಬರಲ್ಲ ಕೆಲಸ ಸರಿಯಾಗಿ ಮಾಡಿಲ್ಲ ಅಂತ ಅವ್ನು ದಬಾಯಿಸಕ್ಕಿಲ್ಲ ಅವ್ರು ಭಯ ಬಿಟ್ಟು ಎಲ್ಲ ಬಿ ಎಲ್ಲ ಬಿಟ್ಕೊಡೋದು ಭಯ ಪಡೋರು ಜಾಸ್ತಿ ಇದಾರೆ ನಮ್ಮ ಸಮುದಾಯದಲ್ಲಿ ದಯವಿಟ್ಟು ಇವ್ರಿಗೆಲ್ಲ ಒಂದು ಸ್ವಲ್ಪ ಧೈರ್ಯ ತುಂಬ ಕೆಲಸ ಮಾಡಬೇಕು ಇವ್ರಿಗೆಲ್ಲ ಸ್ವಲ್ಪ ಅಟ್ರಾಸಿಟಿ ಕೇಸ್ ಅಂದ್ರೆ ಸ್ವಲ್ಪ ಅವೇರ್ನೆಸ್ ಕೊಡಬೇಕು ಯಾರು ನಮ್ಮಲ್ಲಿ ಹಿರಿಯರು ನ್ಯಾಯಾಧೀಶರು ಇದ್ದಾರೆ ವಕೀಲರು ಇದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದಿನ ಇದೇ ನಮ್ಮ ನಮ್ಮ ಗ್ರಾಮದಲ್ಲೇ ದೊಡ್ಡ ದೊಡ್ಡ ಜಾಗಗಳಿದಾವೆ ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ರಿ ದಯವಿಟ್ಟು ಎಲ್ಲರಿಗೂ ಅವೇರ್ನೆಸ್ ಕೊಡ್ರಿ ಅವೇರ್ನೆಸ್ ಕೊಡ್ರಿ ನಮ್ಮ ಕುಲದಲ್ಲಿ ಯಾರಾದ್ರೂ ನಾನು ಏನ್ ಹೇಳ್ತೀನಿ ನಮ್ಮ ನಮ್ಮಲ್ಲಿ ನೂರು ರಾಜಕೀಯ ಯಾರಿಗೂ ಅಬ್ಜೆಕ್ಷನ್ ಇಲ್ಲ ನಿನ್ನ ಬೇಕಾದ ಪಕ್ಷದಲ್ಲಿ ನೀನು ದುಡಿ ನನಗೆ ಬೇಕಾದ ಪಕ್ಷದಲ್ಲಿ ನಾನು ದುಡಿತೀನಿ ಕುಲದ ವಿಷಯ ಬಂದಾಗ ನಿನ್ನ ರಾಜಕೀಯ ಪಕ್ಕಕ್ಕೆ ಬೆಳಗ್ಬೇಕು ಬೇರೆ ಬೇರೆ ಕಮ್ಯುನಿಟಿದ್ ಯಾವ್ದಾದ್ರು ನಮ್ಗೆ ಏನಾದ್ರು ಬಿಟ್ಟು ಬಂದಾಗ ನಮ್ಗೆ ಅಪಾಯ ಬಂದಾಗ ನಾವಿಬ್ರು ಒಂದಾಗಬೇಕು ದಯವಿಟ್ಟು ದೊಡ್ಡವ್ರನ್ನ ಕರೆಸಿ ಒಂದ್ ಸ್ವಲ್ಪ ಅವೇರ್ನೆಸ್ ಕೊಟ್ಟೆವು ನಾ ನ್ಯಾಯಾಧೀಶರನ್ನ ವಕೀಲರನ್ನ ಕರೆಸಿ ಒಂದ್ ಸ್ವಲ್ಪ ಡಿ ಜಿ ಸಾಹೇಬ್ರನ್ನ ಕರೆಸಿ ಇವಾಗ ಡಾಕ್ಟರ್ ಸಾಹೇಬ್ರು ಹೇಳ್ದಂಗೆ ನಮಗೂ ಸ್ವಲ್ಪ ಸೆಕ್ಯೂರ್ ಮಾಡಿಕೊಡಬೇಕು ಲೀಗಲ್ ಆಗಿ ಸೇರಿಂಡ್ ಪಾಸ್ಟರ್ಬಲ್ ಬಾಕಿ ಯಾವುದೇ ಸಮುದಾಯ ಪನಕೇಮಿ ಜಿಡ್ಡು ಮನಿ ಯಾವ ಸಮುದಾಯ ಪಿರೋಧ ಸಮುದಾಯ ಬೇರೆ ಸಮುದಾಯ ಈ ತರ ಸೇನು ಮುಖ್ಯ ಪೊಲೀಸ್ ಬಟ್ಟಲ ಮನ ಬಟ್ಟೆ ಬಟ್ಟಲೆ ಬಟ್ಟು ವರ್ಷ ಅಲ್ಲ కార్పొరేట్ గారికి చాలా అనుభవం ఒక అట్రాసిటీ కేసు ఇస్తానే అట్రాసిటీ ఏం లేం లేదు ఎఫ్ఐఆర్ అయినా ఇన్వెస్టిగేషన్ చేసి బీరిపోర్ట్ ఇవ్వచ్చు వాస్తవం కాదు ఏమో తప్పు చేసి ఒక అట్రాసిటీ ఇచ్చేపటికి ఒక అట్రాసిటీ రిజిస్టర్ చేసినట్టు పోయిన ఎఫ్ఐఆర్ ఇది సమంజసం కాదు పోలీసులు దానికి ಜನಾ ಜನಾಡು ಎಂಟ್ರೋಲ್ ಇಲ್ಲ ಮಿಲಿಟರಿ ಇವತ್ತು ಪಾಕಿಸ್ತಾನ್ చదువుతా ఉంటారు దీని అర్థమేమింటే జనాల్ని ఆక్రోశం వచ్చేట్ల వ్యవస్థకి పోలీసు ఇలాగా రాకూడదు దయచేసి ఎక్కడ ఏం జరిగింది ఏం అన్యాయం జరిగింది ఏం న్యాయంగా ఉంది దానిపై తెలియదేసుకుంటే నూటికి నూరు కంట్రోల్ అవుతాయి ఈ సందర్భంలో చెప్పేదానికి నేను ఇష్టపడతా ఉన్నా ఏమంటే వాళ్ళు ఒక కంప్లైంట్ ఇచ్చింది వాళ్ళకు రిజిస్టర్ చేస్తాం వీళ్ళు కంప్లైంట్ ఇచ్చి వీళ్ళు రిజిస్టర్ రిజిస్టర్ అయ్యేదానికి ప్రయోజనం ఏమి న్యాయం ఏమి చీకరెట్లా న్యాయమేమి కనిపెట్టుకున్నానే మీరు మరి మాకు కమ్యూనిటీ ఉంది అక్క జాతి ఉంది జాతికి వాళ్ళ జాతికి వాళ్ళకి ఎంత ఉందో ఇంకొక జాతికి ఎంత ఉంది కార్ ఎవరికేమి అంబేడ్కర్ సపరేట్ సపరేట్ రాసిండ్లా అకస్మాత్తుగా మనం మధ్యలో ఇంక తీసుకొచ్చిండేవి ఇవన్నీ అట్రాసిటీలు ఇంకోటి మరొకటి అన్ని ఇంగ్లీష్ ఇంగడిచ్చిండారు ఓటు కోసము పార్టీ వాడు టైంలో ముఖ్యమంత్రి ప్రధానమంత్రి ఏమో తీర్లు చేసి రాసిండారు రాసినంత మాత్రానికి అవే ముందుండేవి ఆ ముందుండేవి కూడా నడుచుకోవాల్సి వస్తే దీంతో ప్రముఖమైన పాత్ర పోలీసు ఇలా ఉంది ఎవరు తప్పు చేస్తారు అదేమి కాపాడు తప్పు చేస్తే తప్పు ఉంటుంది తప్పు కాదు అని కాదు మంచి తప్పు చేస్తే తప్పు కాదు కాదు అథవా ఎందు కమ్యూనిటీ వాళ్ళు తప్పు చేస్తే తప్పు ఉంది కాదు ఇదేమి అన్ని పార్టీల వాళ్ళు జరిగినాం కాంగ్రెస్ వాళ్ళు ఉండరు బీజేపీ వాళ్ళు ఉండరు దళమా అన్ని పార్టీల వాళ్ళు ఉండరు రాజకీయం పక్కకు పెట్టి వన్ వన్ పార్టీ వాడు పని చేసుకోండి రాజకీయాలు అయితే అన్యాయం జరిగినోడు నాట్ ఓన్లీ కాపాడికినే కాదు యావదే జాతి యావదే జనాన్ని ఇట్లా దౌర్జన్యానికి సరైన బుద్ధి నేర్పకపోతే ఎవరే కానీ సరైన బుద్ధి నేర్పిక ಈ ದೌರ್ಜನ್ಯ ಸಾಕ್ತೇ ಅಡಪಡ ಪ್ರೇ ಪ್ರಜಾಪ್ರಭುತ್ವ ಉದ್ದೇಶ ಎರಂಕಾರಿ ಇಂಗೂನ್ ಎಲೆಕ್ಟ್ ವಾರ ಮಹಾರಾಟ ಪ್ರಜಾಪ್ರಭುತ್ವ ಈ ಪ್ರಜಾಪ್ರಭುತ್ವಾ ಈ ಪದ್ದು ಗೃಹ ಇಲಾಖೆ ಇಲಾಖೆ ಎಮಡೇ ಉಪದೂ ಮಿನ್ಸ್ಟರ್ಟಾ ರೇ ಪದೇ ಇಂಗೋ ಮಿನ್ಸ್ಟರ್ ఈ పార్టీ కూడా ఉంటాడు లేదా ఓ పార్టీ కూడా ఉంటాడు వాళ్ళు ఏం తీస్తారు చీఫ్ మినిస్టర్ బిండే కాలుగుంది చీఫ్ మినిస్టర్ చోధించిండే కాల్కుంది ప్రధానమంత్రులు చోధించిండే చరిత్ర ఉంది ఇది ఏడుంది ఓటు వేసే ముఖాంతంగా ఉంది ఆ ఓటు వేసే ముఖాంత చేంజ్ చేయొచ్చు కానీ ఇటువంటి విచారాలు వచ్చినప్పుడు ఇలా కానీ చాలా జవాబారీ ఉంది ఇది ఈ సందర్భంలో నేను ఎలా అంటే కార్పొరేట్ ఉండే ఇవన్నీ మాట్లాడరాదేమో పాత ఉంటుందా